Hello everyone, welcome back to my YouTube channel. ನಾನಿವತ್ತು ನಿಮಗೆ ಟೊಮೊಟೊ ಚಟ್ನಿ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಇದನ್ನು ನೀವು ಅನ್ನದ ಜೊತೆನಾದರೂ ತಿನ್ಬೋದು ಅಥವಾ ರೊಟ್ಟಿ ಜೊತೆನಾದರೂ ತಿನ್ಬೋದು, ದೋಸೆಗೂ ಮಾಡ್ಕೊಂಡು ತಿನ್ಬೋದು. ಅದನ್ನು ಹೇಗೆ ಮಾಡೋದು ಅಂತ ನಿಮಗೆ ಹೇಳ್ಕೊಡ್ತೀನಿ. ಅದಕ್ಕೆ ಮೊದಲಿಗೆ ಟೊಮೊಟೊ ತೊಗೊಂಡಿದ್ದೀನಿ, ಈರುಳ್ಳಿ ತೊಗೊಂಡಿದ್ದೀನಿ, ಮೆಣಸಿನಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಆ್ಯಂಡ್ ಮೆಣಸು. ನಿಮಗೆ ಚಟ್ನಿ ತುಂಬ ಜಾಸ್ತಿ ಬೇಕು ಅನ್ನೋದಾದರೆ ತುಂಬ ಟೊಮೊಟೊ ತೊಗೊಳ್ಳಿ. ಇಲ್ಲಿ ನಾನು ನಾಲ್ಕು ಟೊಮೊಟೊ ತೊಗೊಂಡಿದ್ದೀನಿ, ಎರಡು ಈರುಳ್ಳಿ, ಐದು ಮೆಣಸಿನಕಾಯಿ, ಎರಡು ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಣಸು ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಎಣ್ಣೆ ಕಾದ ನಂತರ ನೀವು ಒಂದು ಸ್ಪೂನು ಜೀರಿಗೆ ಆ್ಯಡ್ ಮಾಡ್ಕೊಳ್ಳಿ. ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಅದಾದ ನಂತರ ನಾನಿವಾಗ ಮೆಣಸು ಹಾಕ್ಕೋತಿದ್ದೀನಿ. ಮೆಣಸು ಜಾಸ್ತಿ ಬೇಡ, ಒಂದು ಆರರಿಂದ ಏಳು ಸಾಕು. ಅದಾದ ನಂತರ ನಾನು ಇಲ್ಲಿ ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಬೆಳ್ಳುಳ್ಳಿನ ನೀವು ಸಿಪ್ಪೆ ತೆಗೆದು ಹಾಕ್ಕೊಳ್ಳಿ, ಇಲ್ಲಾಂದರೆ ಸಿಪ್ಪೆ ತೆಗಿಲಿಲ್ಲ ಅಂದರೆ ಪಟ್ ಪಟ್ ಅಂತ ಅನ್ನುತ್ತೆ. ನಾನು ಸಿಪ್ಪೆ ತೆಗೆದಿರಲಿಲ್ಲ, ಸೊ ಅದಕ್ಕೆ ಪಟ್ ಪಟ್ ಅಂತ ಆರ್ತಿತ್ತು ಎಣ್ಣೆಲಿ. ನಾನು ಅದಾದ ನಂತರ ನಾನು ಈರುಳ್ಳಿ ಹಾಕ್ಕೊಂಡೆ. ಈರುಳ್ಳಿ ಯಾಕೆ ಬೇಗ ಹಾಕ್ಕೊಂಡೆ ಅಂತ ಅಂದರೆ, ನಾನು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದಿರ್ಲಿಲ್ವಲ್ಲ, ಸೊ ಅದರಿಂದ ಪಟ್ ಪಟ್ ಅನ್ನತ್ತೆ ಅಂತ ಬೇಗ ನಾನು ಈರುಳ್ಳಿನ ಹಾಕ್ಕೊಂಡೆ. ಸೊ ಈರುಳ್ಳಿ ಬೆಳ್ಳುಳ್ಳಿ ಎರಡು ಒಟ್ಟಿಗೆ ಇರೋದ್ರಿಂದ ನೀವು ಅದು ಹಸಿ ಸ್ಮೆಲ್ ಹೋಗಬೇಕು, ಅದರಿಂದ ನೀವು ಚೆನ್ನಾಗಿ ಹುರ್ಕೋಬೇಕು. ಇದನ್ನು ಎಷ್ಟು ಚೆನ್ನಾಗಿ ಹುರಿತೀರೋ ಅಷ್ಟು ಚೆನ್ನಾಗಿ ಆಗುತ್ತೆ. ಈಗ ನೋಡಿ, ಈ ಥರ ಹುರ್ಕೊಂಡಿದ್ದೀನಿ. ಇದಾದ ನಂತರ ನೀವು ಮೆಣಸಿನಕಾಯಿನ ಹಾಕ್ಕೊಳ್ಳಿ. ಹಸಿ ಮೆಣಸಿನಕಾಯಿ ಬೇಡ, ಈ ಥರ ಒಣ ಮೆಣಸಿನಕಾಯಿನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಇದು ನೀವು ಫಸ್ಟೇ ಬೆಳ್ಳುಳ್ಳಿ ಹಾಕಿ ಹಾಕಿದ ತಕ್ಷಣವೇ ಹಾಕ್ಕೋಬೋದು. ಬಟ್ ಯಾಕೆ ಅಂದರೆ ನಾನು ಯಾಕೆ ಹಾಕಿಲ್ಲ ಅಂದರೆ ಬೆ ಮೆಣಸಿನಕಾಯಿ ಸೀದೋಗ್ಬಿಡುತ್ತೆ, ಅದರಿಂದ ನಾನು ಹಾಕಲಿಲ್ಲ. ಸೊ ಈರುಳ್ಳಿ ಹಾಕಿ ಹುರಿದ ನಂತರ ಇದನ್ನು ಹಾಕ್ಕೊಂಡ್ರೆ ಅಷ್ಟು ಸೀದೋಗಲ್ಲ. ನೋಡಿ, ಚೆನ್ನಾಗಿ ಹುರ್ಕೊಳ್ಳುತ್ತೆ. ಇವೆರಡು ಹುರ್ಕೊಂಡ ನಂತರ ನೀವು ಟೊಮೊಟೊನ ಹಾಕ್ಕೊಳ್ಳಿ. ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿರೋಂತಹ ಎಲ್ಲ ಟೊಮೊಟೊನೂ ಹಾಕ್ಕೋತಾ ಇದ್ದೀನಿ. ನಿಮಗೆ ಚಟ್ನಿ ಜಾಸ್ತಿ ಬೇಕು ಅಂತ ಅಂದರೆ ನೀವು ಇನ್ನೂ ಸ್ವಲ್ಪ ಟೊಮೊಟೊನ ಕಟ್ ಮಾಡಿ ಹಾಕ್ಕೊಳ್ಳಿ. ನೀವು ಟೊಮೊಟೊನ ಯಾವ ಥರ ಹುರ್ಕೋಬೇಕು ಅಂತ ಅಂದರೆ, ನಾವು ಟೊಮೊಟೊ ಗೊಜ್ಜಿಗೆ ಹುರಿತೀವಲ್ಲ ಆ ಥರ ಹುರ್ಕೊಳ್ಳಿ. ನೀವು ಇದಕ್ಕೆ ಉಪ್ಪನ್ನು ಹಾಕ್ಕೊಂಡು ಹುರ್ಕೋಬೋದು, ಇಲ್ಲ ನೀವು ಒಗ್ಗರಣೆಗೆ ಒಟ್ಟಿಗೆ ಹಾಕ್ಕೋತೀನಿ ಅನ್ನೋದಾದ್ರೂ ಓಕೆನೆ. ಒಬ್ಬೊಬ್ಬರು ಟೊಮೊಟೊ ಚೆನ್ನಾಗಿ ಕರಗುತ್ತೆ ಉಪ್ಪು ಹಾಕ್ಕೊಂಡ್ರೆ ಅಂತ ಹೇಳ್ತಾರೆ. ಸೊ ನೀವು ಆ ಥರನೂ ಮಾಡ್ಕೋಬೋದು. ನಾನಿದು ತಣ್ಣಗಾದ ನಂತರ ಒಂದು ಜಾರ್ಗೆ ಹಾಕ್ಕೋತಾ ಇದ್ದೀನಿ. ಇದನ್ನು ಸಣ್ಣಗೆ ರುಬ್ಕೊಳ್ಳಿ, ನುಣ್ಣಗಾಗೋ ಥರ ರುಬ್ಕೊಳ್ಳಿ. ನಾನಿಲ್ಲಿ ಅದನ್ನು ರುಬ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ ಯಾವ ಥರ ಬಂದಿದೆ. ಈಗ ನಾನು ಇನ್ನೊಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೋತಾ ಇದ್ದೀನಿ. ಅದಾದ ನಂತರ ನಾವು ರುಬ್ಬಿಟ್ಕೊಂಡಿರುವಂತಹ ಖಾರನ ಅದರೊಳಗಡೆ ಹಾಕ್ತಾಯಿದ್ದೀನಿ. ನೀವು ಇದನ್ನು ತುಂಬ ಟೈಮು ಬೇಯಿಸೋದೇನು ಬೇಕಾಗಿಲ್ಲ, ಅಂದರೆ ಒಂದು ಫೈವ್ ಮಿನಿಟ್ಸ್ ಅಥವಾ ಟೆನ್ ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಸಾಕು. ಯಾಕಂದರೆ ಒಗ್ಗರಣೆಯಲ್ಲಿ ಚೆನ್ನಾಗಿ ಹುರಿದಿರ್ತೀವಲ್ಲ, ಅದರಿಂದ ನೀವು ಇದನ್ನು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಬೇಯಿಸ್ಕೊಳ್ಳಿ. ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ, ಯಾಕಂದರೆ ನಾನು ಟೊಮೊಟೊ ಹುರ್ಕೋಬೇಕಾದ್ರೆ ಉಪ್ಪು ಹಾಕಿರಲಿಲ್ಲ. ಸೊ ಇವಾಗ ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕಿ ನನ್ ಹಾಕಿದ ನಂತರ ನೀವೊಂದು ಫೈವ್ ಮಿನಿಟ್ಸು ಬೇಯಿಸ್ಕೊಳ್ಳಿ ಸಾಕು, ಜಾಸ್ತಿ ಏನು ಬೇಡ. ನಿಮಗೆ ಏನಾದರೂ ತುಂಬ ತೆಳುವಾಗಿ ಬೇಕು ಅಂತ ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ಏನು ನೀರು ಹಾಕೋಬೇಡಿ, ಇಲ್ಲಾಂದರೆ ಚಟ್ನಿ ಚೆನ್ನಾಗಿರಲ್ಲ. ನೀವು ನೀರು ಹಾಕಿದ್ರೆ ಇದನ್ನು ಸ್ಟೋರ್ ಮಾಡಿ ಇಡೋಕ್ಕಾಗೋದಿಲ್ಲ. ನೀವು ನೀರು ಹಾಕಲಿಲ್ಲ ಅಂತ ಅಂದರೆ, ನೀವು ಖಾರದ ಜೊತೆ ಮತ್ತು ಇದ್ರ ಜೊತೆ ಹಾಕಲಿಲ್ಲ ಅಂತ ಅಂದರೆ ನಿಮಗೇನು ಸ್ಟೋರ್ ಮಾಡಿ ಇಟ್ಕೋಬೋದು ಒಂದು ಟೂ ಡೇಸು. ನೋಡಿ, ನಾನು ಇಲ್ಲಿ ಅನ್ನದ ಜೊತೆ ಹಾಕ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನಿಮ್ಮನೇಲಿ ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೊಂದು ಕಮೆಂಟ್ ಮಾಡಿ. ಬಾಯ್ ಬಾಯ್.